ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. ಇವತ್ತಿನ ವಿಡಿಯೋದಲ್ಲಿ ದಾರ ಪದೇ ಪದೇ ಕಟ್ಟಾಗ್ತಾ ಇದೆ, ಹಾಗಾಗಿ ಅದು ಯಾಕೆ ಕಟ್ಟಾಗುತ್ತೆ ಅನ್ನೋ ರೀಸನ್ಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಸಲ ಹೊಲಿಬೇಕಾದ್ರೆ, ಒಂದು ಬ್ಲೌಸ್ ಹೊಲಿಬೇಕಾದ್ರೆ ಏನಿಲ್ಲ ಅಂದರೂ ಒಂದು ಇಪ್ಪತ್ತು ಸಲ ದಾರ ಹರಿದಾಗ ಯಾರಿಗೆ ಆದರೂ ಬೇಜಾರಾಗೇ ಆಗುತ್ತೆ. ಸೊ ನಾವು ಯಾವ ಒಂದು ಕಾರಣದಿಂದ ಅದು ಹರಿತಾ ಇದೆ ಅಂತ ತಿಳ್ಕೊಂಡ್ರೆ ನಾವು ಸಲೀಸಾಗಿ ಒಂದು ಬ್ಲೌಸನ್ನು ಒಂದು ಗಂಟೆ ಒಂದೂವರೆ ಗಂಟೆಯಲ್ಲೇ ಹೊಲಿದು ಮುಗಿಸ್ಬಿಡ್ಬೋದು. ಸೊ ಹಾಗಾಗಿ ಯಾವುದೇ ಕೆಲಸ ಸಲೀಸಾಗಿ ಆಗಬೇಕು ಅಂದರೆ ನಾವು ಮಿಷಿನ್ ಮೇಂಟೈನ್ ಮಾಡೋದು ಅಷ್ಟೇ ಕೂಡ ಮುಖ್ಯ ಆಗಿರುತ್ತೆ. ಸೊ ನಾ ಪ್ರತಿ ಸಲ ಹೇಳ್ತೀನಿ, ಕ್ಲೀನಿಂಗ್ ಅನ್ನೋದು ಮಾಡ್ತಾನೆ ಇರಬೇಕು. ಬೆಳಗ್ಗೆ ನೀವು ಹೊಲಿಯೋಕ್ಕಿಂತ ಮುಂಚೆ ಕ್ಲೀನಿಂಗ್ ಮಾಡಿಕೊಂಡು ಮತ್ತು ಹೊಲ್ದಾದಮೇಲೆ ಮತ್ತೆ ಧೂಳು ಏನು ಕೂತಿರುತ್ತೆ ಅದೆಲ್ಲ ದಾರದ್ದು ಎಲ್ಲದು ಪ್ರತಿಯೊಂದು ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಕಂಪಲ್ಸರಿ ಆಯಿಲಿಂಗ್ ಮಾಡೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರ್ಯಾರು ಆ ವಿಡಿಯೋನ ನೋಡಿಲ್ಲ, ಪ್ಲೀಸ್ ಫ್ರೆಂಡ್ಸ್ ಹೋಗಿ ಆಯಿಲಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಮನೆಯಲ್ಲೇ ಆಯಿಲ್ ಸರ್ವಿಸ್ದು ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀವಿ. ಸೊ ನಮ್ಮ ಮಿಷಿನ್ನು ನಾವು ಎಷ್ಟು ಕ್ಲೀನಾಗಿ ನೋಡ್ಕೊತೀವೋ ಅಷ್ಟು ಚೆನ್ನಾಗಿ ಅದು ಬಾಳಿಕೆ ಬರುತ್ತೆ. ಆದರೂ ಒಂದೊಂದ್ಸಲ ಏನಾಗುತ್ತೆ, ಕೆಲವೊಂದು ರೀಸನ್ಗಳಿಂದ ದಾರ ಅನ್ನೋದು ಕಟ್ಟಾಗ್ತಾ ಇರುತ್ತೆ. ಸೊ ಅದು ಯಾಕೆ ಅನ್ನೋದನ್ನು ನಿಮಗೆ ಈಗ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಸೊ ಮೊದಲು ನಾವು ಮೊದಲನೇ ರೀಸನ್ನು ಆಯಿಲಿಂಗ್ ಅನ್ನೋದು ಕರೆಕ್ಟಾಗಿ ಮಾಡದೇ ಇದ್ದಾಗ ದಾರ ಅನ್ನೋದು ಕಟ್ ಕಟ್ ಆಗ್ತಾ ಇರುತ್ತೆ. ಯಾಕಂದರೆ ಒಳಗಡೆ ಎಲ್ಲ ಕಸ ಅನ್ನೋದು ಸೇರ್ಕೊಂಡಾಗ ಮಿಷೀನು ಸರಿಯಾಗಿ ಸಪೋರ್ಟ್ ಮಾಡೋದಿಲ್ಲ ನಮಗೆ. ಹಾಗಾಗಿ ದಾರ ಅನ್ನೋದು ಕಟ್ ಕಟ್ ಆಗ್ತಿರುತ್ತೆ. ಕಂಪಲ್ಸರಿ ನಾವು ಮಿಷಿನಿಂದ ಏನು ಆಯಿಲ್ ಇದೆ ಅದನ್ನು ನಾವು ಕಂಪಲ್ಸರಿ ಮಾಡ್ಕೊಬೇಕು. ಎರಡನೇದಾಗಿ ಈ ಥ್ರೆಡ್ ಏನಿದೆ, ಈ ಥ್ರೆಡ್ಡಲ್ಲೂ ಕೂಡ ಕ್ವಾಲಿಟಿ ಅನ್ನೋದು ಬರುತ್ತೆ. ಸೊ ಕೆಲವೊಂದು ಕಡೆ ಒಳ್ಳೆಯ ಕ್ವಾಲಿಟಿ ದಾರನ ಮಾರ್ತಾರೆ, ಕೆಲವೊಂದು ಕಡೆ ಕ್ವಾಲಿಟಿ ಅನ್ನೋದು ಇರೋದೇ ಇಲ್ಲ. ಅರ್ಧ ತಕ್ಷಣ ಅದು ಪಟ್ ಅಂತ ಹರಿದೋಗುತ್ತೆ. ಕೆಲವೊಂದು ಥ್ರೆಡ್ಡು ಎಷ್ಟೇ ಕಟ್ ಮಾಡೋಕ್ಕೋದ್ರೂ ಕಟ್ಟಾಗಲ್ಲ. ಆ ರೀತಿಯ ಒಂದು ಕ್ವಾಲಿಟಿ ಏನಿದೆ ಅದನ್ನು ನಾವು ಕಂಡಿಡ್ಕೋಬೇಕು. ಸೊ ನೋಡಿ, ಒಂದು ಎರಡು ಮೂರು ಕಂಪ್ನಿ ದಾರನ ತಂದುಬಿಟ್ಟು ನೀವು ಟೆಸ್ಟ್ ಮಾಡಿ ನೋಡಿ, ಅದರಲ್ಲಿ ಯಾವ ದಾರ ನಿಮಗೆ ಕ್ವಾಲಿಟಿ ಇದೆ ಅನ್ಸುತ್ತೋ ಅದನ್ನೇ ರೆಗ್ಯುಲರಾಗಿ ತೊಗೊಂಬಂದ್ಬಿಟ್ಟು ನೀವು ಉಪಯೋಗಿಸೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇದು ಎರಡನೇ ರೀಸನ್ನು. ಮೂರನೇ ರೀಸನ್ ಬಂದುಬಿಟ್ಟು ನಾವು ದಾರ ಏನು ಏರಿಸ್ತೀವಲ್ವ, ಈ ದಾರ ಏರ್ಸೋದು ಕೂಡ ಮಿಷಿನಲ್ಲಿ ಅಷ್ಟೇ ಮುಖ್ಯ ಆಗಿರುತ್ತೆ. ಒಂದೊಂದ್ಸಲ ಏನಾಗುತ್ತೆ, ಹೊಲಿಬೇಕಾದ್ರೆ ಈ ದಾರ ಅನ್ನೋದು ಏನಾಗುತ್ತೆ ಇಲ್ಲಿ ಸುತ್ಕೊಂಡ್ಬಿಡುತ್ತೆ. ಸೊ ಇದು ಬಿಗಿನರ್ಸಿಗೆ ಗೊತ್ತಾಗೋದಿಲ್ಲ ಅಷ್ಟು. ಆವಾಗ ಇಲ್ಲಿ ಹೊಲಿಬೇಕಾದ್ರೆ ಏನಾಗುತ್ತೆ, ಟೈಟ್ ಬಂದುಬಿಟ್ಟು ಕೆಳಗಡೆ ಹರಿದೋಗುತ್ತೆ. ಸೊ ಆವಾಗ ಕೆಲವೊಂದ್ಸಲ ಇದು ಕಾಣೋದಿಲ್ಲ, ಟೈಟಾಗಿ ಇಲ್ಲಿ ಸುತ್ತಾಡ್ಕೊಂಡ್ಬಿಟ್ಟಿರುತ್ತೆ, ಕಾಣೋದಿಲ್ಲ. ಸೊ ಹಾಗಾಗಿ ಬಿಗಿನರ್ಸಿಗೆ ಒಂದು ಐಡಿಯಾ ಇರಲಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಒಂದು ಜಾಗದಲ್ಲಿ ಸುತ್ತಾಡ್ಕೊಂಡಿರುತ್ತೆ, ಆವಾಗ ನೀವು ಚೆಕ್ ಮಾಡ್ಕೋಬೇಕು ಎಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಅಂತ. ನೋಡಿ, ಒಂದೊಂದ್ಸಲ ಇಲ್ಲೂ ಕೂಡ ರಿಂಗ್ ಇದೆ ಅಲ್ವಾ ಕೆಳಗಡೆ, ಈ ರಿಂಗಲ್ಲೂ ಕೂಡ ಒಂದೊಂದ್ಸಲಿ ಒಂದೇ ಒಂದು ಗಂಟಾಗಿ ಹಿಂಗೆ ಇದಾಗಿರುತ್ತೆ ಇಲ್ಲಿ ಗಂಟು. ಸೊ ಅದು ಕೂಡ ನಮಗೆ ಒಂದೊಂದ್ಸಲಿ ಕಾಣೋದಿಲ್ಲ. ಅವಾಗ ಏನು ಮಾಡಬೇಕು ಅಂದರೆ ನೀವು ಈ ಥ್ರೆಡ್ ಏನಿದೆ ಇದನ್ನು ಫುಲ್ಲು ರಿಮೂವ್ ಮಾಡಿಬಿಟ್ಟು ಒಂದ್ಸಲಿ ಮತ್ತೆ ಫಸ್ಟಿಂದ ನೀವು ನೀಟಾಗಿ ಪೋಣಿಸ್ಕೋಬೇಕು ಫ್ರೆಂಡ್ಸ್. ಆಮೇಲೆ ಮೂರನೇ ರೀಸನ್ ಏನಪ್ಪ ಅಂತಂದರೆ ಈ ಟೆನ್ಷನ್ ಏನಿದೆ ಇದು ಕೂಡ ಕರೆಕ್ಟಾಗಿ ಪರ್ಫೆಕ್ಟಾಗಿ ಇರಬೇಕು. ಈ ಎರಡು ಪ್ಲೇಟ್ ಏನಿದೆ ಇವೆರಡರ ಮಧ್ಯ ಒಂದೊಂದ್ಸಲಿ ಥ್ರೆಡ್ಡು ಎರಡು ಸಲ ಸುತ್ತಕೊಂಡಿರುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡ್ಬೇಕಂದ್ರೆ ನೀವು ಮತ್ತೆ ಹೊಸ್ದಾಗಿಂದ ದಾರ ಪೋಣಿಸ್ಕೊಳೋದು ಒಳ್ಳೆಯದು. ಸೊ ಆಮೇಲೆ ಈ ಟೆನ್ಷನ್ ಏನಿದೆ ತುಂಬ ಟೈಟಾಗಿ ತಿರುಗಿಸ್ದಾಗಲೂ ಕೂಡ ಈ ದಾರ ಏನಿದೆ ಸರಿಯಾಗಿ ಮೂವ್ ಆಗೋದಿಲ್ಲ. ಅವಾಗ ಏನಾಗುತ್ತೆ, ದಾರ ಪದೇ ಪದೇ ಕಟ್ಟಾಗ್ತಾ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಇದನ್ನು ಕೂಡ ಒಂದ್ಸಲಿ ನೀವು ಲೂಸ್ ಮಾಡ್ಕೊಂಬಿಟ್ಟು ಈ ವೇಸ್ಟ್ ಬಟ್ಟೆಯಲ್ಲಿ ಹೊಲಿದು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಚುಚ್ಚೂರ ಈ ರೀತಿ ಸೆಟ್ ಮಾಡಿಕೊಂಡು ಹೊಲಿದು ನೋಡಿ, ಅವಾಗ ಕರೆಕ್ಟಾಗಿ ಪರ್ಫೆಕ್ಟಾಗಿ ನಿಮಗೆ ಸೆಟ್ ಆಗುತ್ತೆ ಅದು. ನಾಲ್ಕನೇ ರೀಸನ್ ಬಂದುಬಿಟ್ಟು ಕೇಸು. ಈ ಕೇಸಲ್ಲೂ ಕೂಡ ನಾವು ಬಾಬಿನ್ ಏನಿದೆ ಕರೆಕ್ಟಾಗಿ ಇನ್ಸರ್ಟ್ ಮಾಡಬೇಕು. ಇನ್ಸರ್ಟ್ ಮಾಡೋಕ್ಕಿಂತ ಮುಂಚೆ ಈ ದಾರ ಏನಿದೆ ನಾವು ಕರೆಕ್ಟಾಗಿ ಸುತ್ತಿರಬೇಕು. ಸೊ ಒಂದೇ ಕಡೆ ಒಂದ್ಸಲಿ ಸುತ್ತಬಾರ್ದು. ಈ ಕಡೆ ಸ್ಟಾರ್ಟ್ ಆದರೆ ಈ ಕಡೆ ಸೈಡ್ವರೆಗೂ ನೀವು ಈ ದಾರನ ಸುತ್ತೋ ರೀತಿ ಅಭ್ಯಾಸ ಮಾಡ್ಕೋಬೇಕು. ಒಂದು ಕಡೆ ಜಾಸ್ತಿ ಸುತ್ತಬಿಟ್ಟು ಒಂದು ಕಡೆ ಕಡಿಮೆ ಸುತ್ತೋದು ಮಾಡಿದರೆ ಏನಾಗುತ್ತೆ, ಬಾಬಿನ ಒಳಗಡೆ ಕೂತಾಗ ಅದು ಒಂದೇ ಕಡೆ ತಿರುಗಿ ಇನ್ನೊಂದ್ಸಲ ಈ ಕಡೆ ಬಂದಾಗ ಸಡನ್ನಾಗಿ ಅದೇನಾಗುತ್ತೆ ಪಟ್ಟಂತ ಕಟ್ಟಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾವು ಬಾಬಿನ ದಾರ ಸುತ್ತೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಆಮೇಲೆ ಈ ಬಾಬಿನ್ನು ಇನ್ಸರ್ಟ್ ಮಾಡೋದು ಕೂಡ ಕರೆಕ್ಟ್ ಡೈರೆಕ್ಷನಲ್ಲಿ ನಾವು ಈ ರೀತಿ ಸುತ್ಕೊಂಡ್ಬಿಟ್ಟು ಈ ರೀತಿ ಇಟ್ಟು ಕರೆಕ್ಟಾಗಿ ಇದು ಇದ್ರೊಳಗಡೆ ಬಂದು ಬರಬೇಕು ಈ ರೀತಿ. ಸೊ ನಾವು ಈ ದಾರಾನ ಎಳೆದಾಗ ಕರೆಕ್ಟಾಗಿ ಅದು ಬರಬೇಕು, ಯಾವುದೇ ಇದು ಟೈಟ್ನೆಸ್ಸು ಇರಬಾರ್ದು. ಟೈಟ್ ಬಂದಾಗ ಏನಾಗುತ್ತೆ, ಇಲ್ಲಿ ಕರೆಕ್ಟಾಗಿ ದಾರ ಅನ್ನೋದು ಎಳ್ಕೊಳಕ್ಕೆ ಸೂಜಿ ಒಳಗೆ ಹೋದಾಗ ಅದು ಕಟ್ಟಾಗುತ್ತೆ ಫ್ರೆಂಡ್ಸ್. ಆಮೇಲೆ ದಾರ ಏನಿದೆ ಇದು ಗಂಟು ಗಂಟು ಇರಬಾರ್ದು ನೋಡಿ, ಕ್ವಾಲಿಟಿ ಅದಕ್ಕೆ ನೋಡಿ ತೊಗೋಬೇಕು. ಒಂದೊಂದು ದಾರದಲ್ಲಿ ಇಲ್ಲಿ ಗಂಟು ಗಂಟು ಬರುತ್ತೆ, ಆವಾಗ ಈ ಸೂಜಿ ಒಳಗಡೆ ಅದು ಎಳ್ಕೋಬೇಕಾದ್ರೆ ಏನಾಗುತ್ತೆ, ಕಟ್ಟಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ದಾರ ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ, ಮತ್ತು ಇನ್ಸರ್ಟ್ ಮಾಡೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಆಮೇಲೆ ಏನಿದೆ ಇದು ಕೂಡ ಕರೆಕ್ಟಾಗಿ ಇನ್ಸರ್ಟ್ ಮಾಡ್ಕೋಬೇಕು. ಒಂದೊಂದ್ಸಲಿ ಹೊಲಿತಾ ಹೊಲಿತಾ ಏನಾಗುತ್ತೆ, ಈ ಥ್ರೆಡ್ಡು ಅನ್ನೋದು ಈಚೆ ಬಂದ್ಬಿಡುತ್ತೆ. ಸೊ ಆ ರೀತಿ ಆದಾಗಲೂ ಸಡನ್ನಾಗಿ ಏನಾಗುತ್ತೆ, ಇಲ್ಲಿ ಗಂಟಾಗ್ಬಿಟ್ಟು ಸೂಜಿ ಅನ್ನೋದು ಕಟ್ಟಾಗತ್ತೆ ಫ್ರೆಂಡ್ಸ್. ಹಾಗಾಗಿ ಇದು ಕೂಡ ಒಂದು ನಾಲ್ಕನೇ ರೀಸನ್ ಆಗಿರುತ್ತೆ.
ಇನ್ನು ಐದನೇ ರೀಸನ್ ಬಂದ್ಬಿಟ್ಟು ಈ ಒಂದು ಸೂಜಿ ಏನಿದೆ ಕ್ವಾಲಿಟಿ, ಇದು ಕೂಡ ಪರ್ಫೆಕ್ಟಾಗಿ ಇರುವ ಮ್ಯಾಚ್ ಆಗುವಂಥದ್ದು ತೊಗೊಬೇಕು. ನಿಮ್ಮ ಮಿಷಿನ್ನಿಗೆ ಕೆಲವೊಂದು ರೌಂಡ್ ಇರುವಂಥದ್ದು ಸೆಟ್ ಆಗ್ಬೋದು, ಇಲ್ಲ ಫ್ಲಾಟ್ ಇರುವಂಥದ್ದು ಸೆಟ್ ಆಗ್ಬೋದು. ನಾನಿಲ್ಲಿ ಹದಿನಾರನೇ ನಂಬರ ಸೂಜಿನ ಯೂಸ್ ಮಾಡ್ತೀನಿ ಯಾವಾಗಲೂ. ನಾನು ಜಾಸ್ತಿ ಬ್ಲೌಸ್ ಹೊಲಿಯೋದ್ರಿಂದ ಬಟ್ಟೆಗಳು ಸಾಫ್ಟ್ನೆಸ್ಸು ಇದ್ದೇ ಇರುತ್ತೆ. ತುಂಬ ಹಾರ್ಡ್ ಇರುವಂಥದಕ್ಕೆಲ್ಲ ನಾವು ಹಾರ್ಡ್ ಏನು ಸೂಜಿ ಇರುತ್ತೆ ಜಾಸ್ತಿ ಕ್ವಾಲಿಟಿ ಅಂಥದ್ದೇ ತೊಗೋಬೇಕು ನೀವು. ಯಾಕಂದರೆ ಈ ನಂಬರ್ಗಳು ಕೂಡ ಸ ಏನು ಕರೆಕ್ಟಾಗಿ ಸೆಲೆಕ್ಟ್ ಮಾಡಿ ಹಾಕ್ಕೊಂಡಾಗ ಮಾತ್ರ ನಾವು ಈ ಈ ಸಮಸ್ಯೆ ಅನ್ನೋದು ಫೇಸ್ ಮಾಡೋದಿಲ್ಲ ನಾವು. ಸೊ ಹಾಗಾಗಿ ಪರ್ಫೆಕ್ಟಾಗಿ ನಾವು ಸೂಜಿ ಕ್ವಾಲಿಟಿನೂ ಅಷ್ಟೇ ಪರ್ಫೆಕ್ಟಾಗಿ ನಾವು ತೊಗೋಬೇಕು. ನಾನು ಬಳಸ್ತಾ ಇರೋದು ಫ್ರೆಂಡ್ಸ್ ಈ ಒಂದು ಸೂಜಿ ನೋಡಿ, ಹೆಚ್ ಎ ಇದು ಇಂಟು ಒನ್ ಅಂತ ಇದೆ. ಫಿಫ್ಟೀನ್ ಇಂಟು ಒನ್ ಅಂದರೆ ಸಿಕ್ಸ್ಟೀನ್ ಬೈ ಹಂಡ್ರೆಡ್ ಅಂತ ಇದೆ. ಸೊ ಈ ಸೂಜಿನಾದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಈ ರೀತಿ ಬಾಕ್ಸ್ಗಳಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಇದು ಅಷ್ಟೇ H A into one sixteen into two thirty one ಅಂತ ಇದೆ. ಸೊ ನೀವು ಬೇಕಿದ್ರೆ ಸ್ಕ್ರೀನ್ಶಾಟ್ ತಗೊಂಡು ಈ ಒಂದು ಸೂಜಿ ಏನಿದೆ ಇದನ್ನು ನೀವು ಬಳಸ್ಬೋದು. ಇದು ರೆಗ್ಯುಲರ್ ಮಷಿನ್ಗೆ ಬರುತ್ತೆ. ಒಂದೊಂದ್ಸಲಿ ಸೂಜಿ ಕ್ವಾಲಿಟಿ ಚೆನ್ನಾಗಿದ್ದರೂ ಕೂಡ ಇಲ್ಲಿ ಏನಾಗುತ್ತೆ, ಈ ಹೋಲ್ ಏನಿದೆ ಈ ಹೋಲ್ನಲ್ಲಿ ಫಿನಿಶಿಂಗ್ ಅನ್ನೋದು ಇರಲಿಲ್ಲ ಅಂದರೆ, ಅಂದರೆ ಎರ್ಕ ವರ್ಕ ಇದ್ದಾಗ ಸೊ ಅದೇನಾಗುತ್ತೆ, ದಾರ ಅನ್ನೋದು ಅಲ್ಲಿ ಕಟ್ಟಾಗ್ಬಿಡುತ್ತೆ. ಸೂಜಿ ತೂತ ಏನಿದೆ ಅದು ಕರೆಕ್ಟಾಗಿ ಹೋಲು ಫಿನಿಶಿಂಗಲ್ಲಿ ಇರಬೇಕು. ಸೊ ಈ ಫಿನಿಶಿಂಗ್ ಇಲ್ಲ ಅಂತಂದಾಗ ಏನಾಗುತ್ತೆ, ಆ ದಾರ ಅನ್ನೋದು ಸಲೀಸಾಗಿ ಕಟ್ಟಾಗತ್ತೆ ಫ್ರೆಂಡ್ಸ್. ಹಾಗಾಗಿ ಈ ಸೂಜಿ ಹೋಲ್ ಕಡೆನೂ ನಾವು ಅಂದರೆ ನಾವು ಹೊಲಿತಾ ಹೊಲಿತಾ ಇರ್ಬೇಕಾದ್ರೆ ಪ್ರತಿಯೊಂದು ನಾವು ಚೆಕ್ ಮಾಡಿ ಅದು ಫೇಲ್ಯೂರ್ ಆಯಿತು ಅಂದರೆ ಇನ್ನೊಂದು ನಾವು ಹೋಗಬೇಕು. ಸೊ ಪ್ರಾಬ್ಲಮ್ ಇಲ್ಲ ಅನ್ನೋದು ಒಂದು ಕಡೆಯಿಂದ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನೀವು ಒಂದ್ಸಲಿ ಸೂಜಿ ಚೇಂಜ್ ಮಾಡಿ ಕೂಡ ನೋಡಬೇಕಾಗತ್ತೆ ಫ್ರೆಂಡ್ಸ್. ಆಮೇಲೆ ಇಲ್ಲಿ ಮಡ್ಡ ಇದೆ ಅಲ್ವಾ, ಸೂಜಿ ಏನಾದರೂ ಈ ಸೂಜಿ ಒಳಗೋಗಿ ಹೊರ ಬಂದಾಗ ಒಂದೊಂದ್ಸಲಿ ಕಟ್ಟಾಗ್ಬಿಡುತ್ತೆ ಹತ್ರ ಇದು ಬಟ್ಟೆ ಹೊಲಿಬೇಕಾದ್ರೆ. ಸೊ ಅದು ಕೂಡ ಶಾರ್ಪ್ನೆಸ್ ಇದೆಯೋ ಇಲ್ಲ ಅನ್ನೋದು ಚೆಕ್ ಮಾಡ್ಕೋಬೇಕು. ತರಿ ತರಿ ಇದ್ದರೆ ನೀವು ಈ ಸೂಜಿ ಏನಾದರೂ ಪಾಯಿಂಟ್ ಕಟ್ಟಾಗಿದೆ ಅಂದ ತಕ್ಷಣ ಆ ಸೂಜಿನ ಖಂಡಿತ ಉಪಯೋಗಿಸ್ಬೇಡಿ. ಮತ್ತೆ ಹೊಸ ಸೂಜಿನ ಇನ್ಸರ್ಟ್ ಮಾಡಿಬಿಟ್ಟು ನೀವು ಉಪಯೋಗಿಸ್ಕೊಳ್ಳೋದು ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಆದಷ್ಟು ಒಳ್ಳೆ ಕ್ವಾಲಿಟಿ ಸೂಜಿನ ನೀವು ಉಪಯೋಗಿಸಿ, ಯಾವುದೇ ಸಮಸ್ಯೆ ಬರೋದಿಲ್ಲ. ಇನ್ ಕೇಸ್ ಅಂದರೆ ತುಂಬ ರೇರಾಗಿ ಸೂಜಿ ಹೋಲ್ ಕೂಡ ಕೆಲವೊಂದ್ಸಲಿ ಫಿನಿಶಿಂಗ್ ಅನ್ನೋದು ಇರಲ್ಲ. ಸೊ ಅದ್ರ ಕಡೆನೂ ಒಂದೊಂದ್ಸಲಿ ಗಮನ ಕೊಡಬೇಕು. ಆಮೇಲೆ ಈ ಬಾಬಿನ್ ಏನಿದೆ ಫ್ರೆಂಡ್ಸ್, ಈ ಬಾಬಿನೂ ಅಷ್ಟೇ ಕೆಲವೊಂದ್ಸಲಿ ಇದು ಏನಿರುತ್ತೆ ಬಾಬಿನು ಸೈಜಲ್ಲಿ ಒಂಚೂರು ಹೆಚ್ಚು ಕಡಿಮೆ ಆದರೂ ಈ ಬಾಬಿನ್ನು ಸರಿ ಸೂಟ್ ಆಗಲ್ಲ. ಇಲ್ಲಿ ತಿರುಗುತ್ತಷ್ಟು ಬಿಟ್ಟರೆ ಸ ದಾರ ಅನ್ನೋದು ಸಲೀಸಾಗೆ ಹೊರ ಬರಲ್ಲ. ಆವಾಗ ಕಟ್ ಕಟ್ ಆಗೋದು ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಒಂದೊಂದ್ಸಲಿ ಸರಿ ಬರಲಿಲ್ಲ ಅಂದರೆ ನೀವು ಇನ್ನೊಂದು ಬಾಬಿನಿಗೆ ದಾರನ ಸುತ್ತಬಿಟ್ಟು ಚೆಕ್ ಮಾಡಿ ನೋಡಿ, ಆವಾಗ ನಿಮಗೆ ಗೊತ್ತಾಗತ್ತೆ. ಸೊ ಇದಿಷ್ಟು ಐದು ರೀಸನ್ ಆಯಿತು ಫ್ರೆಂಡ್ಸ್. ಈಗ ನೆಕ್ಸ್ಟು ಬಾಬಿನಲ್ಲೂ ಕೂಡ ಏನಾಗುತ್ತೆ, ಕೆಲವೊಂದ್ಸಲ ಇಲ್ಲಿ ಇದೇನಿದೆ ಸುತ್ತೋದು, ಇಲ್ಲಿ ಸ್ಕ್ರೂ ಇದೆ ನೋಡಿ ಫ್ರೆಂಡ್ಸ್. ಈ ಸ್ಕ್ರೂನು ಕೂಡ ಒಂದೊಂದ್ಸಲಿ ತುಂಬ ಟೈಟ್ ಬರ್ತಾ ಇದೆ ಅಂತ ಅನಿಸಿದಾಗ ನೀವೇನು ಮಾಡಬೇಕು, ಇದನ್ನು ಕರೆಕ್ಟಾಗಿ ತಿರುಗಿಸ್ಕೋಬೇಕು. ಆವಾಗ ಸ್ವಲ್ಪ ಲೂಸು ಸ್ವಲ್ಪ ಟೈಟ್ ಮಾಡಿ ನೋಡಿದಾಗ ಆ ದಾರ ಅನ್ನೋದು ಸಲೀಸ ಬರ್ತಾ ಇದ್ದರೆ ಮಾತ್ರ ಹೊಲಿಗೆ ಅನ್ನೋದು ಕರೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ಪದೇ ಪದೇ ಕಟ್ಟಾಗ್ತಾ ಇರುತ್ತೆ. ಇದನ್ನು ಕೂಡ ನೀವು ಚೆಕ್ ಮಾಡ್ಕೋಬೇಕು. ಸ್ಕ್ರೂ ಡ್ರೈವರು ಇಲ್ಲ ಅಂತ ಅಂದರೆ ಈ ರೀತಿ ಬಾಬಿನ್ ಇರುತ್ತಲ್ವ, ಈ ಬಾಬಿನಿಂದನೂ ಕೂಡ ನೀವು ಸ್ಕ್ರೂ ಅನ್ನೋದನ್ನು ಟೈಟು ಲೂಸು ಮಾಡ್ಕೋಬೋದು ಫ್ರೆಂಡ್ಸ್. ಸೊ ನೋಡಿ, ಈ ಯಾವುದೇ ರೀಸನ್ ಏನು ಹೇಳ್ಕೊಟ್ಟಿದ್ದೀನಿ ಇದನ್ನು ನೀವು ಸ್ವಲ್ಪ ಟ್ರೈ ಮಾಡಿ ನೋಡಿ. ಹೊಸೊಬ್ರು ಯಾರಿದ್ದೀರಾ ಇವೆಲ್ಲದನ್ನು ಕೂಡ ನೀವು ನೆನ್ಪಿಟ್ಕೊಂಡು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಸೊ ಆವಾಗ ನಿಮಗೆ ಮತ್ತೆ ಮತ್ತೆ ತೊಂದರೆ ಆಗ್ತಾಯಿದೆ ಅಂತ ಅನಿಸಿದರೆ ನೀವು ಸಮ್ ಸರ್ವಿಸ್ ಮಾಡೋರು ಇರ್ತಾರಲ್ಲ ಅವ್ರ ಹತ್ರ ಕೊಡಲೇಬೇಕಾಗತ್ತೆ ಫ್ರೆಂಡ್ಸ್. ಸೊ ಯಾರ್ಯಾರಿಗೆ ಈ ಟಿಪ್ಸು ಯೂಸ್ಫುಲ್ ಅಂತ ಅನ್ನಿಸ್ತಾ ಇದೆ, ಎಸ್ಪೆಷಲಿ ನಾನು ಇದನ್ನು ಹೊಸೊಬ್ರಿಗಾಗಿ ಮಾಡಿ ಹಾಕಿದ್ದೀನಿ ವೀಡಿಯೋನ. ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.